ದಿಟ್ಟ ನಡೆಯ ಎಸ್ ಪಿಗಳು ಶಿವಮೊಗ್ಗ ನಗರದಲ್ಲಿದ್ದಾರೆ. ಶ್ರೀಯುತ ಮಿಥುನ್ ಕುಮಾರ್ ಸರ್ ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ರಾಜಣ್ಣ ಸಂಗಣ್ಣವರು ಸರ್, ವಿದ್ಯಾರ್ಥಿಗಳೇ, ನಾವೆಲ್ಲ ಪ್ರತಿಯೊಂದು ಕ್ಷೇತ್ರದಲ್ಲಿ ಕಾನೂನನ್ನ ಪಾಲನೆ ಮಾಡ್ತೇವೆ. ಶಾಲಾ ಕಾಲೇಜುಗಳಂದ್ರೆ ತನ್ನದೇ ಆದ ಕಾನೂನಿದೆ, ಸಾರ್ವಜನಿಕವಾಗಿ ಒಂದು ರೀತಿಯ ಕಾನೂನಿದೆ, ವಾಹನಗಳಿಗೆ ಒಂದು ರೀತಿಯ ಕಾನೂನಿದೆ. ಆ ಎಲ್ಲ ಕಾನೂನಿಗೆ ನ್ಯಾಯವನ್ನು ಕೊಡುವಂಥದ್ದು. ಯಾರಲ್ಲಿ ಭಿನ್ನಾಭಿಪ್ರಾಯ ಭಿನ್ನಾಭಿಪ್ರಾಯ ಬಂದಿದೆ ಅವರಿಗೆ ಸರಿದಾರಿ ನಡೆಯುವ ರೀತಿಯಲ್ಲಿ ತೀರ್ಮಾನಿಸಿ ಹೇಳುವಂಥದ್ದು. ಶ್ರೀಯುತ ರಾಜಣ್ಣ ಸರ್, ತುಂಬಾ ಖುಷಿ ಸರ್ ನಮಗೆಲ್ಲ ತಾವೆಲ್ಲ ಬಂದಿರೋದು ಇವತ್ತು. ಅನೇಕ ವರ್ಗದ ಅಧಿಕ ಅಧಿಕಾರಿ ವರ್ಗಗಳನ್ನು ನಾವು ಕಾಣ್ತಿದ್ದೀವಿ ನ್ಯಾಷನಲ್ ಪಿ ಯು ಕಾಲೇಜಿನಲ್ಲಿ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ಬಹಳ ಸರಳತೆ, ಎಲ್ಲರನ್ನ ಸಮರೂಪದಲ್ಲಿ ಕಾಣುವಂತವರು ನಮ್ಮ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಶ್ರೀಯುತ ಶ್ರೀ ಕೃಷ್ಣಪ್ಪ ಸರ್ ಈ ದಿನ ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಕರೆಗಳಿಗೆ ಹೋಗೊಟ್ಟು ಶ್ರೀಯುತ ಪ್ರಸನ್ನ ಕೆ ಶಾಖಾಧಿಕಾರಿಗಳು ಮತ್ತು ನಿರ್ದೇಶಕರು, ಸರ್ಕಾರಿ ನೌಕರರ ಸಂಘ ಶಿವಮೊಗ್ಗ, ಇದರ ಅವರು ಕೂಡ ಆಗಮಿಸಿದ ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ಶಶಿಕಾಂತ್ ಎಂ ಎಸ್, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಮಿತಿ ಬೆಂಗಳೂರು. ಸೊ ಇವರು ಕೂಡ ಕಾರ್ಯಕ್ರಮ ಆಗಮಿಸಿದ್ದಾರೆ. ಬಹುಶಃ ಯಾವುದೇ ಒಂದು ಹಂತದಲ್ಲಿ ಒಂದು ಸಂಘ ಸಂಸ್ಥೆಗಳು ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡಿದಾಗ, ಅವರ ಗುರಿ ಸ್ಪಷ್ಟತೆಯನ್ನು ಕೊಡಿದಾಗ ನಮಗೆ ಉತ್ತಮ ಮಾರ್ಗದರ್ಶನ ಸಿಗತ್ತಂತ ಹೇಳೋದಕ್ಕೆ ಸನ್ಮಾನಿತರು ಕಾರಣೀಕೃತರಾಗಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮ ಆಗಮಿಸಿರುವಂತಹ ಇಲಾಖೆಯ ಅನೇಕ ನೌಕರರ ವರ್ಗ, ಮಾಧ್ಯಮ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಬೇರೆ ಬೇರೆ ಪ್ರಾಚಾರ್ಯರುಗಳು, ಉಪನ್ಯಾಸಕ ಮಿತ್ರರು, ಸೊ ಎಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸುತ್ತೇನೆ.